ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಜೆ ಹೊತ್ತು ಚಹಾ ಕುಡಿಲಿಕ್ಕೆ ಮಾಡ್ತಾ ಇರುವಂತಹ ತಿಂಡಿ ಹೇಳ್ಕೊಡ್ತಾ ಇದ್ದೀನಿ. ಕೊಚ್ಚಗಕ್ಕಿ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಹೇಳುವ ಹೆಸರು ಹುರಿಯಕ್ಕಿ ಉಂಡೆ ಅಂತ ಕರೀತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ ಆಯಿತಾ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಯಾವಾಗಲೂ ಈ ಥರ ಮಳೆಗಾಲದಲ್ಲಿ ಮಾಡಿಕೊಂಡು ತಿಂತೀವಿ. ಯಾಕೆಂದರೆ ಸಂಜೆ ಹೊತ್ತು ಏನಾದರೂ ತಿನ್ನಬೇಕನ್ಸುತ್ತಲ್ವ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ, ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೂ ಸಹ. ಮತ್ತೆ ಎಂತ ಹೇಳಿದರೆ, ಬೇಕ್ರಿ ತಿಂಡಿಗಿಂತ ಮನೆಯಲ್ಲಿ ಆರೋಗ್ಯಕರವಾದ ತಿಂಡಿ ರೆಡಿ ಮಾಡ್ಬೋದು. ಮೊದಲಿಗೆ ಒಂದು ಬಾಣಲೆ ಇಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಆಯಿತಾ. ಆಮೇಲೆ ಒಂದು ಬೌಲಲ್ಲಿ ಕೊಚ್ಚಗಕ್ಕಿ ತಗೊಂಡಿದ್ದೀನಿ. ಇಷ್ಟು ತಗೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ತಗೊಳ್ಳೋದು ಬೇಡ. ಒಂದು ಬೌಲಷ್ಟು ತಗೊಂಡ್ರೆ ಸಾಕು. ಇದನ್ನು ಹೀಗೆ ಫ್ರೈ ಮಾಡ್ತಾ ಇರಬೇಕು. ಫ್ರೈ ಅಲ್ಲ, ಸಾರಿ, ಹುರಿದ್ಕೊಳ್ಬೇಕು. ದೊಡ್ಡ ಫ್ಲೇಮಲ್ಲಿಟ್ಟು ಹುರಿದ್ಕೊಳ್ಳೋದು ಬೇಡ. ಅರ್ಧ ಗಂಟೆ ಬಿಟ್ಟ ನಂತರ ಈ ಥರ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಬರುತ್ತೆ ನೋಡಿ, ನೋಡ್ಬೋದು ನೀವು. ಮತ್ತೇನಂತೇಳಿದರೆ ಫಸ್ಟ್ ಅಕ್ಕಿ ಹಾಕಿದವಾಗ ಹೇಗಿರುತ್ತೆ ಅಂತ, ಇವಾಗ ಹೇಗಿರುತ್ತಂತ ನೋಡಿ. ನೀವು ನೋಡ್ತಾ ಇದ್ರಲ್ಲ ಹೇಗೆ ಅಂತ, ಪಟ್ ಪಟ್ ಅಂತ ಅಕ್ಕಿ ದೊಡ್ಡದಾಗ್ತಾ ಹೋಗ್ತಾ ಉಂಟು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟೇ ಮಾಡಬೇಕು, ಯಾಕಂತೇಳಿದ್ರೆ ಅದು ಕರಟಿ ಹೋಗ್ತದೆ ಆಯಿತಾ. ಎಷ್ಟು ತಾಳ್ಮೆಯಿಂದ ಮಾಡ್ತೀವೋ ಅಷ್ಟೇ ತಾಳ್ಮೆಯಿಂದ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಪೂರ್ತಿ ಅಕ್ಕಿ ಎಲ್ಲ ದೊಡ್ಡದಾಗಿ ಬಂದಿದೆ ನೋಡಿ, ಈ ಥರನೇ ಬರಬೇಕು. ಇದು ಇವಾಗ ಹುರಿದ್ಕೊಂಡಾಗಿದೆ ನೋಡಿ, ಲಾಸ್ಟ್ ಸ್ಟೇಜಲ್ಲಿ ಉಂಟು ಇದು. ನಾನು ಆಲ್ರೆಡಿ ಗ್ಯಾಸ್ ಆಫ್ ಮಾಡಿದ್ದೀನಿ, ಯಾಕೆ ಅಂತೇಳಿದರೆ ಅದು ಇವಾಗ ರೆಡಿ ಆಗಿದೆ, ಹುರಿದ್ಕೊಂಡಾಗಿದೆ. ಮತ್ತೇನು ಹೇಳಿದರೆ ಅದನ್ನು ಸಡನ್ನಾಗಿ ಕೈ ಬಿಟ್ಬಿಟ್ರೆ ಅದು ಅಡಿಗಿಂದೆಲ್ಲ ಕರಟಿ ಹೋಗುತ್ತೆ. ಹಾಗಾಗಿ ಅದನ್ನು ಕೈ ಎಲ್ಲ ಆಡಿಸ್ತಾನೆ ಇರಬೇಕಾಗುತ್ತೆ ಸ್ವಲ್ಪ ಹೊತ್ತು. ನೋಡಿ, ಇಷ್ಟ ಆಗಿದ್ರೆ ಸಾಕು. ಮೊದಲಿನ ಕಾಲದಲ್ಲಿ ಈ ಥರ ಬೇಕ್ರಿ ಐಟಮ್ ಇರ್ತಾ ಇರಲಿಲ್ಲಾಗಿತ್ತು. ಈ ಥರ ತಿಂಡಿನೇ ಮಾಡ್ಕೊಂಡು ತಿಂತಾಯಿದ್ರು, ಮಕ್ಕಳಿಗೂ ಸಹ ಮಾಡಿ ಕೊಡ್ತಾಯಿದ್ರು. ಆರೋಗ್ಯ ಕೂಡ ಚೆನ್ನಾಗಿ ಇರ್ತಿತ್ತು. ಇವಾಗೆಲ್ಲ ಬೇಕ್ರಿ ಐಟಮ್ ತಿಂದು ತಿಂದು ಆರೋಗ್ಯ ಎಲ್ಲ ಕೆಡಿಸ್ಕೊಳ್ತಾರೆ. ನೀವು ಸಹ ಇದು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಖುಷಿ ಪಡ್ತಾ ಇದ್ದಾರೆ. ಇವಾಗ ಇದನ್ನು ರುಬ್ಕೊಳ್ಳೋಣ ಆಯಿತಾ. ನೋಡಿ ಎಷ್ಟು ಹಾಕ್ಕೊಳ್ತಾ ಇದ್ದೀನಿ, ಇಷ್ಟು ಹಾಕ್ಬಿಟ್ಟು ರುಬ್ಕೊಳ್ಳೋಣ ಆಯಿತಾ. ರುಬ್ಕೊಂಡಾಗಿದೆ ನೋಡಿ. ಇವಾಗ ಇದನ್ನು ಹಾಕ್ಕೊಳ್ಳೋಣ.
ಇದನ್ನು ನೈಸಾಗಿ ರುಬ್ಕೊಳ್ಬೇಕು ಆಯಿತಾ. ಕಡಿ ಕಡಿಯಾಗಿ ರುಬ್ಕೊಳ್ಳೋದು ಬೇಡ. ಆಮೇಲೆ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಬೆಲ್ಲ ಬೇಕಾಗುತ್ತಂತ ನೋಡಿಕೊಂಡೇ ಹಾಕಿ ಆಯಿತಾ. ನೋಡಿ ನಾವು ಎಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾಯಿ, ಇಷ್ಟು ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆಯಿತಾ. ಮಿಕ್ಸ್ ಮಾಡಿ ಬೆಲ್ಲ ಮತ್ತು ಕಾಯಿ ತುರಿಯನ್ನು ಚೆನ್ನಾಗಿ ಇದರೊಟ್ಟಿಗೆ ಮಿಕ್ಸ್ ಮಾಡಬೇಕು ಆಯಿತಾ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಉಂಡೆ ಮಾಡಲಿಕ್ಕಾಗುತ್ತೆ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಹಾಕಿಬಿಟ್ಟು ಒಮ್ಮೆಲೆ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ನೋಡಿ, ಜಾಸ್ತಿ ನೀರು ಹಾಕಿದರೆ ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಸಲ. ನೋಡಿ ಯಾವ ಥರ ಮಿಕ್ಸ್ ಮಾಡಬೇಕಂತ. ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ. ಇಷ್ಟು ನೀರು ಹಾಕಿದರೆ ಸಾಕಾಗುತ್ತೆ. ನೋಡಿ ಉಂಡೆ ಕಟ್ಟಲಿಕ್ಕೆ ಆಗುತ್ತೆ ಕಾಣಿ, ಹೇಗೆ ಉಂಡೆ ಕಟ್ಟೋದಂತ. ಇದೇ ಥರ ಎರಡು ಕೈಯಲ್ಲಿ ಉಂಡೆ ಕಟ್ಟಬೇಕು. ನೋಡಿ ಇನ್ನೊಂದು ಸಲ ತೋರಿಸ್ತೀವಿ ಹೇಗೆ ಅಂತ. ಇಷ್ಟು ತಗೊಂಡು ಹೀಗೆ ಹೀಗೆ ಮಾಡಬೇಕು. ನೀವು ಉಂಡೆಯನ್ನು ಯಾವ ರೀತಿ ಅಂದರೆ ಯಾವ ಆಕಾರದಲ್ಲಿ ಕೂಡ ಉಂಡೆ ಮಾಡ್ಬೋದು, ಸಣ್ಣದಾಗಿ ಅಥವಾ ದೊಡ್ಡದಾಗಿ ಕೂಡ ಮಾಡ್ಬೋದು ಆಯಿತಾ. ನೋಡಿ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ನಮ್ಮ ಅಜ್ಜಿ ಹೇಳಿಕೊಟ್ಟ ಹುರಿಯಕ್ಕಿ ಉಂಡೆ ರೆಡಿಯಾಗಿದೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.